ಯಾವ ತಂದೆ ತಾಯಿಗಳು ಮಕ್ಕಳಿಗೆ ಸರಿಯಾದ ವಿದ್ಯಾಭ್ಯಾಸವನ್ನು ಕೊಡಿಸುವುದಿಲ್ಲವೋ ಅಂತಹ ತಂದೆ ತಾಯಿಯರೇ ಆ ಮಕ್ಕಳಿಗೆ ಶತ್ರುಗಳು. ಸರಿಯಾದ ಶಿಕ್ಷಣವಿಲ್ಲದ ಆ ಮಕ್ಕಳು ಹಂಸಗಳ ಮಧ್ಯೆ ಇರುವ ಬಕಪಕ್ಷಿ ಹಾಗೆ ವಿದ್ವಾಂಸರು ಇರುವ ಸಭೆಗಳಲ್ಲಿ ಶೋಭಿಸುವುದಿಲ್ಲ. ಮಕ್ಕಳು ಚಿಕ್ಕವರಾಗಿರುವಾಗ ಅವರನ್ನು ಸರಿಯಾದ ರೀತಿಯಲ್ಲಿ ತಿದ್ದಿ ಒಳ್ಳೆಯ ಶಿಕ್ಷಣ ಕೊಡಿಸುವುದು ಮಾತಾಪಿತೃಗಳ ಕರ್ತವ್ಯವಾಗಿದೆ. ಈ ರೀತಿ ಮಾಡದಿದ್ದರೆ ಅವರೇ ತಮ್ಮ ಮಕ್ಕಳಿಗೆ ಶತ್ರುಗಳೆನಿಸುತ್ತಾರೆ. ಅಂತಹ ಮಕ್ಕಳು ಸಭೆಗಳಲ್ಲಿ ನಡೆದುಕೊಳ್ಳಬೇಕಾದ ರೀತಿ ನೀತಿ ಮತ್ತು ವಿದ್ವಾಂಸರಿಗೆ ಸರಿಯಾಗಿ ನಿಲ್ಲಬಲ್ಲ ಪಾಂಡಿತ್ಯವಿಲ್ಲದೆ ಅವಮಾನಕ್ಕೆ ಗುರಿಯಾಗುತ್ತಾರೆ. ಹಂಸಗಳ ಮಧ್ಯದಲ್ಲಿ ಬಕಪಕ್ಷಿಯೊಂದು ಇದ್ದರೆ ಎಲ್ಲರೂ ಹಂಸಗಳ ಸೌಂದರ್ಯ ಮತ್ತು ಗಾಂಭೀರ್ಯವನ್ನು ಹೊಗಳಿ ಬಕಪಕ್ಷಿಯನ್ನು ಹಾಸ್ಯ ಮಾಡುತ್ತಾರೆ. ಹಾಗೆಯೇ ಪಂಡಿತರ ಮಧ್ಯೆ ಇರುವ ಮೂರ್ಖನು ಅಪಮಾನಿತನಾಗುತ್ತಾನೆ. ಈ ಸ್ಥಿತಿಗೆ ಅವನ ತಂದೆ ತಾಯಿಯರೇ ಕಾರಣರು. ಮಕ್ಕಳನ್ನು ಅತಿಯಾಗಿ ಮುದ್ದಿಸುವುದರಿಂದ ಮಕ್ಕಳು ಹಠಮಾರಿತನ ಮುಂತಾದ ದುರ್ಗುಣಗಳನ್ನು ಕಲಿಯುತ್ತಾರೆ. ತಪ್ಪು ಮಾಡಿದಾಗ ಮಕ್ಕಳನ್ನು ಶಿಕ್ಷಿಸಬೇಕಾಗುತ್ತದೆ.
ಶಿಕ್ಷೆಗೆ ಹೆದರಿ ಮಕ್ಕಳು ಹಿರಿಯರಿಗೆ ವಿಧೇಯರಾಗಿ ನಡೆದುಕೊಂಡು ಸದ್ಗುಣಗಳನ್ನು ಕಲಿಯುತ್ತಾರೆ.
ಆದ್ದರಿಂದ ಮಕ್ಕಳನ್ನಾಗಲಿ ಶಿಷ್ಯರನ್ನಾಗಲಿ ಶಿಕ್ಷಿಸಬೇಕೇ ಹೊರತು ಅತಿಯಾಗಿ ಮುದ್ದಿಸಬಾರದು. ತಾಯಿ ತಂದೆಯರಿಗೆ ತಮ್ಮ ಮಕ್ಕಳ ಮೇಲೆ ಬಹಳ ಮಮತೆ ಇರುತ್ತದೆ. ಹಾಗೆಂದ ಮಾತ್ರಕ್ಕೆ ಮಗು ಹೇಳಿದುದನ್ನೆಲ್ಲ ನಡೆಸಿಕೊಡುವುದು ತಪ್ಪು. ಮಗುವಿಗೆ ತಿಳಿಯದ ವಯಸ್ಸು, ಅದು ತನಗೆ ಬೇಕೆನಿಸುವುದನ್ನೆಲ್ಲ ಕೇಳಿ ಹಠ ಮಾಡಬಹುದು. ಆದರೆ ಯಾವುದು ಸೂಕ್ತ ಯಾವುದು ಅಯುಕ್ತ ಎಂದು ತಿಳಿದಿರುವ ಹಿರಿಯರು ಮಗುವಿಗೆ ಬುದ್ಧಿ ಹೇಳಬೇಕು. ಕೆಲವು ಸಲ ಶಿಕ್ಷೆಯನ್ನು ಕೊಡಬೇಕಾಗುತ್ತದೆ. ಆಗ ಮಗುವಿಗೆ ಯಾವುದನ್ನು ಕೇಳಿದರೆ ಶಿಕ್ಷೆಯಾಗುತ್ತದೆ, ಯಾವುದು ತಪ್ಪೆಂದು ಮನವರಿಕೆಯಾಗುತ್ತದೆ. ಕ್ರಮವಾಗಿ ಅದು ವಿಧೇಯತೆ, ವಿನಯ ಮುಂತಾದ ಒಳ್ಳೆಯ ಗುಣಗಳನ್ನು ರೂಢಿಸಿಕೊಂಡು ಉತ್ತಮ ವ್ಯಕ್ತಿಯಾಗಲು ಸಾಧ್ಯ. ಆದ್ದರಿಂದ ತಪ್ಪು ಮಾಡಿದಾಗ ಮಗುವನ್ನು ಶಿಕ್ಷಿಸಲು ಹಿಂಜರಿಯಬಾರದು. ಇಲ್ಲದಿದ್ದರೆ ನಾವೇ ನಮ್ಮ ಮಕ್ಕಳಿಗೆ ಶತ್ರುಗಳಾಗುತ್ತೇವೆ. ಗುರುವು ಶಿಷ್ಯನ ವಿಷಯದಲ್ಲಿಯೂ ಹಾಗೆಯೇ ಕೆಲವು ಸಲ ಕಠಿಣವಾಗಿ ವರ್ತಿಸಬೇಕಾಗುತ್ತದೆ. ಇದರಿಂದ ಶಿಷ್ಯನು ಶಿಸ್ತು, ಸಂಯಮ ಮುಂತಾದ ಗುಣಗಳನ್ನು ಉತ್ತಮವಾದ ವಿದ್ಯೆಯನ್ನು ಕಲಿಯಲು ಅನುಕೂಲವಾಗುತ್ತದೆ. ವೇದ ಅಧ್ಯಯನ ಅಂದಿನ ಕಾಲದಲ್ಲಿ ಅವಶ್ಯ ಕರ್ಮವಾಗಿತ್ತು. ಪ್ರತಿದಿನವೂ ಒಂದು ಶ್ಲೋಕವನ್ನಾಗಲಿ, ಅರ್ಧ ಶ್ಲೋಕವನ್ನಾಗಲಿ, ಕಾಲು ಭಾಗವನ್ನಾಗಲಿ, ಕಡೆಗೆ ಒಂದು ಅಕ್ಷರವನ್ನಾಗಲಿ ಪಠಿಸಲೇಬೇಕೆಂದು ಆಚಾರ್ಯರು ಹೇಳುತ್ತಾರೆ. ಹೀಗೆ ಅಧ್ಯಯನ ಮತ್ತು ದಾನ ಕರ್ಮಗಳಿಂದ ದಿನವು ವ್ಯರ್ಥವಾಗದಂತೆ ನೋಡಿಕೊಳ್ಳಬೇಕು. ಒಂದು ದಿನ ಅಧ್ಯಯನ ತಪ್ಪಿದರೂ ಮತ್ತು ಒಂದು ದಿನ ದಾನ ಕರ್ಮದಿಂದ ವಂಚಿತನಾದರೂ ಆ ದಿನವು ವ್ಯರ್ಥವಾದಂತೆಯೇ ಸರಿ. ಹಾಗೆ ವ್ಯರ್ಥವಾಗಲು ಬಿಡದೆ ಪ್ರತಿದಿನವೂ ತಮ್ಮ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ತಪ್ಪದೇ ಆಚರಿಸಬೇಕು. ಪತ್ನಿಯ ವಿಯೋಗ, ಸ್ವಜನರಲ್ಲಿ ಅಪಮಾನ, ಸಾಲದ ಹೊರೆ, ದುಷ್ಟನಾದ ರಾಜನ ಸೇವೆ, ಬಡತನ, ಸಮಾನರಿಲ್ಲದ ಸಭೆ ಇವುಗಳೆಲ್ಲವೂ ಬೆಂಕಿಯಲ್ಲದಿದ್ದರೂ ಬೆಂಕಿಯಂತೆ ಶರೀರವನ್ನು ಸುಡುತ್ತವೆ. ಪತ್ನಿಯು ಪತಿಗೆ ಅತ್ಯಂತ ಆಪ್ತಳು. ಅವಳ ವಿಯೋಗವು ಅತ್ಯಂತ ದುಃಖದಾಯಕವಾದುದು. ಬಂಧುಗಳು ತಿರಸ್ಕಾರದಿಂದ ಕಂಡರೆ ಆ ದುಃಖವು ಮನಸ್ಸನ್ನೇ ದಹಿಸುತ್ತದೆ. ಸಾಲವೆಂಬುದು ಶೂಲವಿದ್ದಂತೆ. ಸಾಲದ ಸ್ವಲ್ಪ ಭಾಗವು ಉಳಿದರೂ ಬಡ್ಡಿ ಸೇರುತ್ತಾ ಹೋಗಿ ದೊಡ್ಡ ಹೊರೆಯಾಗುತ್ತದೆ. ಋಣವೆಂಬ ಪದವನ್ನು ಇನ್ನೊಬ್ಬರ ಉಪಕಾರ ಮುಂತಾದ ಹಂಗಿನ ಅರ್ಧದಲ್ಲಿ ತೆಗೆದುಕೊಂಡರೂ ಈ ಋಣವು ಸಂಚಿತವಾಗುತ್ತಾ ಹೋಗುತ್ತದೆ. ಅಧಿಕಾರಿ ದುಷ್ಟನಾದರೆ ತನ್ನ ಕೈ ಕೆಳಗಿನವರು ಮಾಡುವ ಎಲ್ಲ ಕೆಲಸಗಳಲ್ಲಿಯೂ ತಪ್ಪನ್ನೇ ಕಾಣುತ್ತಾನೆ. ಅಂತಹವರ ಸೇವೆ ಮಾಡಿ ಅವರನ್ನು ತೃಪ್ತಿಗೊಳಿಸುವುದು ಅಸಾಧ್ಯ. ಬಡತನವಂತೂ ಬಹಳ ದುಃಖದಾಯಕವಾದ ಸ್ಥಿತಿ. ದೈನಂದಿನ ಅವಶ್ಯಕತೆಗಳ ಅಭಾವದ ಜೊತೆಗೆ ಇದು ಬಂಧಗಳ ಮಧ್ಯೆ ಅನಾದರವನ್ನು ಉಂಟು ಮಾಡುತ್ತದೆ. ಯಾವುದೇ ಸಭೆ ಮತ್ತು ಸಮಾರಂಭಗಳಲ್ಲಿ ಸಮಾನಶೀಲ ವ್ಯಸನವುಳ್ಳವರು ಇಲ್ಲದಿದ್ದರೆ ನಾವು ಒಂಟಿತನ, ಬೇಸರ ಮತ್ತು ಕೆಲವು ಸಲ ಅಪಮಾನವನ್ನು ಕೂಡ ಸಹಿಸಬೇಕಾಗುತ್ತದೆ. ಆದುದರಿಂದಲೇ ಇವೆಲ್ಲವೂ ಬೆಂಕಿಯಂತೆ ದಹಿಸುವ ಅಂಶಗಳೆಂದು ಆಚಾರ್ಯರು ಹೇಳಿರುತ್ತಾರೆ. ನದಿಯ ತೀರದಲ್ಲಿ ಬೆಳೆದಿರುವ ಮರಗಳು, ಇನ್ನೊಬ್ಬರ ಮನೆಯಲ್ಲಿ ವಾಸ ಮಾಡುತ್ತಿರುವ ಸ್ತ್ರೀ, ಮಂತ್ರಾಲೋಚನೆ ಇಲ್ಲದ ರಾಜರು ನಿಸ್ಸಂಶಯವಾಗಿ ಬೇಗನೆ ನಾಶ ಹೊಂದುತ್ತಾರೆ. ನದಿಯ ದಡದಲ್ಲಿ ಬೆಳೆದಿರುವ ಮರಗಳು ನದಿಯಲ್ಲಿ ಪ್ರವಾಹ ಬಂದರೆ ಬುಡ ಸಡಿಲಗೊಂಡು ಬಿದ್ದು ಹೋಗುವವು. ಪರಗೃಹದಲ್ಲಿ ವಾಸ ಮಾಡುವ ಸುಂದರವಾದ ಸ್ತ್ರೀಗೆ ಮನೆಯವರಿಂದಲೇ ಆಪತ್ತು ತಪ್ಪಿದುದಲ್ಲ. ಹಾಗೆಯೇ ರಾಜರು ಯಾವ ಕೆಲಸವನ್ನು ಬೇಕಾದರೂ ಬುದ್ಧಿವಂತರಾದ ಮಂತ್ರಿಗಳ ಜೊತೆ ಸಮಾಲೋಚನೆ ಮಾಡಿ ಮುಂದುವರಿಯಬೇಕು. ಇಲ್ಲದಿದ್ದರೆ ಅಂತಹ ಕೆಲಸಗಳು ಊರ್ಜಿತವಾಗುವುದಿಲ್ಲ. ಈ ಎಲ್ಲವೂ ಆತಂಕಕಾರಿಯಾದ ಸ್ಥಿತಿಯಲ್ಲಿಯೇ ಇರುವುದರಿಂದ ಬೇಗನೆ ನಾಶ ಹೊಂದಬೇಕಾಗುವುದು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.